ನನ್ನ ಗುರುಗಳು ನನಗೊಂದು ಮಾತನ್ನು ಹೇಳಿದರು. ಪ್ರೀತಿ ಮಾಡೋದು ಅಂದರೆ, ಪ್ರೀತಿಯಿಂದ ಇರೋದು ಅಂದರೆ ಸಂಬಂಧಗಳಲ್ಲಿ ಎರಡು ಮುಖ ಇದೆ ಅದಕ್ಕೆ ಅಂತ. ಎರಡು ಮುಖ ಸೇರಿದಾಗ ಅದು ಸಂಪೂರ್ಣ ಪ್ರೀತಿ ಆಗ್ತದೆ ಅಂತ. ಯಾವುದೇ ಒಂದು ಮುಖದಿಂದ ಅದು ಸಂಪೂರ್ಣ ಆಗಲ್ಲ ಅಂತ. ಆ ಎರಡು ಮುಖ ಏನು ಗೊತ್ತಾ? ಮೊದಲನೇ ಮುಖ ಅಂದರೆ ಸಂಬಂಧದಲ್ಲಿ ಪ್ರೀತಿಯಿಂದ ಇರೋದು ಭಾವನಾತ್ಮಕವಾಗಿ ಹೇಗಿದೆ ಅಂತ. ಭಾವನಾತ್ಮಕವಾಗಿ ಪ್ರೀತಿಯಿಂದ ಇರೋದು, ಭಾವನೆಗಳ ಮೂಲಕ ಪ್ರೀತಿಯಿಂದ ಇರೋದು, ಭಾವನೆಗಳನ್ನು ವ್ಯಕ್ತಪಡಿಸ್ತೀನಿ, ಭಾವನಾತ್ಮಕವಾಗಿ ಬೆಸಿತೀನಿ, ಬೆರಿತೀನಿ, ನನ್ನೊಳಗಡೆ ಪ್ರೀತಿಯನ್ನು ಫೀಲ್ ಮಾಡ್ತೀನಿ, ನನ್ನೊಳಗಡೆ ಅನುಭವ ಪಡ್ತೀನಿ, ಅದ್ರ ಮೂಲಕ ಸಂಬಂಧದಲ್ಲಿ ಪ್ರೀತಿಯಿಂದ ನಾನು ಬೆರಿತೀನಿ ಅಂತ. ಇದು ಭಾವನಾತ್ಮಕವಾಗಿ ಇರುವ ಮೊದಲನೇ ಮುಖ. ಎರಡನೇ ಮುಖ ಅಂದರೆ ಪ್ರೀತಿ ಅಂದರೆ ಸಂಬಂಧದಲ್ಲಿ ನನ್ನ ಜವಾಬ್ದಾರಿಯನ್ನು ನಿಭಾಯಿಸ್ತೀನಿ, ನಿರ್ವಹಿಸ್ತೀನಿ ಅಂತ. ಅಂದರೆ ಈ ಪ್ರೀತಿ ಅನ್ನೋ ಸಂಬಂಧ ಅಂದರೆ ನಾನಿದ್ದೀನಿ, ಮತ್ತೊಬ್ಬರಿದ್ದಾರೆ, ಇಬ್ಬರ ನಡುವೆ ಪ್ರೀತಿಯ ಸಂಬಂಧ ಇದೆ. ಈ ಸಂಬಂಧದಲ್ಲಿ ಮತ್ತೊಬ್ಬರ ಬಗ್ಗೆ, ಮತ್ತೊಬ್ಬರ ರಕ್ಷಣೆಯ ಬಗ್ಗೆ ನನಗೆ ಜವಾಬ್ದಾರಿ ಫೀಲ್ ಆಗ್ತದೆ, ಆ ಜವಾಬ್ದಾರಿನ ನಿರ್ವಹಿಸ್ತೀನಿ. ಮತ್ತೊಬ್ಬರ ಗೌರವದ ಬಗ್ಗೆ ನನಗೆ ಜವಾಬ್ದಾರಿ ಫೀಲ್ ಆಗ್ತದೆ, ನಾನು ಆ ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ. ಮತ್ತೊಬ್ಬರ ಬೆಳವಣಿಗೆಯ ಬಗ್ಗೆ ನನಗೆ ಜವಾಬ್ದಾರಿ ಫೀಲ್ ಆಗ್ತದೆ, ಆ ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ. ಈ ಇಬ್ಬರ ನಡುವೆ ಒಂದು ಸಂಬಂಧ ಇದೆಯಲ್ಲ, ಈ ಸಂಬಂಧದಲ್ಲಿ ಒಂದು ಬದ್ಧತೆ ಬೇಕಲ್ವಾ, ಆ ಬದ್ಧತೆಯ ಬಗ್ಗೆ ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ. ಏನೇ ಸಮಸ್ಯೆ ಬಂದರೂ ಏನೇ ಆದರೂ ಸಂಬಂಧವನ್ನು ಮುರ್ಕೊಂಡು ಕಳಚ್ಕೊಂಡು ಹೋಗಲ್ಲ ಅನ್ನೋ ಬದ್ಧತೆಯ ಬಗ್ಗೆ ಜವಾಬ್ದಾರಿಯನ್ನು ಅನುಭವಿಸ್ತೀನಿ, ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ. ಈ ಸಂಬಂಧವನ್ನು ಕಟ್ಟೋದ್ರ ಬಗ್ಗೆ, ಸಂಬಂಧವನ್ನು ಪೋಷಣೆ ಮಾಡೋದ್ರ ಬಗ್ಗೆ, ಬೆಳೆಸೋದ್ರ ಬಗ್ಗೆ ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ, ಜವಾಬ್ದಾರಿ ಅನುಭವ ಪಡ್ತೀನಿ. ಈ ಜವಾಬ್ದಾರಿಯ ಮುಖ ಏನಿದೆ, ಇದು ಪ್ರೀತಿಯ ಎರಡನೇ ಮುಖ. ಇದು ಮೊದಲನೇ ಮುಖ ಭಾವನೆಗಳನ್ನು ಅನುಭವಿಸ್ತೀನಿ, ಭಾವನಾತ್ಮಕವಾಗಿ ನಾನು ಅನುಭವ ಪಡ್ತಾ ಸಂಬಂಧದಲ್ಲಿ ನಾನು ಬೆರಿತಾ ಹೋಗ್ತೀನಿ, ಆಳಕ್ಕಿಳಿತಾ ಹೋಗ್ತೀನಿ, ಭಾವನಾತ್ಮಕವಾಗಿ ಡೆಪ್ತ್ಗಿಳಿತೀನಿ. ಅದ್ರ ಮೂಲಕ ಸಂಬಂಧದಲ್ಲಿ ಜಾಸ್ತಿ ಜಾಸ್ತಿ ನಾನು ಇನ್ವಾಲ್ವ್ ಆಗ್ತಾ ಹೋಗ್ತೀನಿ, ನಾನು ಅನುಭವ ಪಡ್ತಾ ಹೋಗ್ತೀನಿ. ಎರಡನೇ ಮುಖ, ಈ ಸಂಬಂಧ ಏನಿದೆ, ನಾನಿದ್ದೀನಿ, ಮತ್ತೊಬ್ಬರಿದ್ದಾರೆ, ಇಬ್ಬರ ನಡುವೆ ಒಂದು ಸಂಬಂಧ ಇದೆ, ಈ ಮೂರರ ಬಗ್ಗೆನೂ ನನಗೆ ಜವಾಬ್ದಾರಿ ಅನುಭವ ಪಡ್ತೀನಿ, ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಹೋಗ್ತೀನಿ, ಕಲಿತಾ ಹೋಗ್ತೀನಿ, ಆ ಜವಾಬ್ದಾರಿ ನಿರ್ವಹಿಸೋ ಸಾಮರ್ಥ್ಯವನ್ನು ಹೆಚ್ಚೆಚ್ಚು ಬಳಸ್ತಾ ಹೋಗ್ತೀನಿ. ಈ ಎರಡೂ ಮುಖ ಸೇರಿದಾಗ ಭಾವನಾತ್ಮಕವಾಗಿ ಜವಾಬ್ದಾರಿಯುತವಾಗಿ ಈ ಎರಡೂ ಮುಖ ಸೇರಿದಾಗ ಪ್ರೀತಿ ಸಂಪೂರ್ಣ ಆಗ್ಲಿಕ್ಕಿದೆ. ಈ ಪ್ರೀತಿ ವಿಷಯಕ್ಕೇನಿದೆ ಈ ಎರಡು ಮುಖ, ಕಾಳಜಿ ವಿಷಯಕ್ಕೂ ಅದು ಎರಡೂ ಮುಖ ಅನ್ವಯಿಸ್ತದೆ. ನಾವು ಒಬ್ಬರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದೀವಿ ಅಂದರೆ ನಾವು ಕಾಳಜಿಯನ್ನು ಭಾವನಾತ್ಮಕವಾಗಿ ಹೇಗೆ ಅನುಭವಿಸ್ತಾ ವ್ಯಕ್ತಪಡಿಸ್ತಾ ಅದರಲ್ಲಿ ಹೋಗ್ತಿದ್ದೀವಿ, ಅವ್ರ ಜೊತೆಗಿನ ಸಂಬಂಧದಲ್ಲಿ ಭಾವನಾತ್ಮಕವಾಗಿ ಕಾಳಜಿಯಿಂದ ಹೇಗಿರ್ತಿದ್ದೀವಿ, ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸ್ತಿದ್ದೀವಿ, ಅವರ ರಕ್ಷಣೆಗಾಗಿ ಅವರ ಬಗ್ಗೆ ಇರೋ ಕಾಳಜಿಯಿಂದ ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸ್ತಿದ್ದೀವಿ, ಇದೆರಡೂ ಸೇರಿದಾಗ ಮಾತ್ರ ಸಂಪೂರ್ಣ ಆಗಲಿಕ್ಕಿದೆ ಕಾಳಜಿ ಅನ್ನೋದು ಕೂಡ. ನಾನು ಪಾಲಕರ ಜಾಗದಲ್ಲಿ ನಿಂತ್ಕೊಂಡು ನಾನು ಮಕ್ಕಳಿಗೆ ಅಕಸ್ಮಾತು ಜವಾಬ್ದಾರಿಯ ಮುಖವನ್ನು ಮಾತ್ರ ನಾನು ಬಳಸಿದ್ರೆ ಅವರಿಗೆ ಬೇಕಾದ್ದನ್ನೆಲ್ಲ ಮಾಡಿದ್ದೀನಿ, ಅವರಿಗೆ ಬೇಕಾದ್ದನ್ನೆಲ್ಲ ಪೂರೈಸ್ತಿದ್ದೀನಿ, ಅವರ ಭವಿಷ್ಯಕ್ಕೆ ಬೇಕಾದ್ದನ್ನೆಲ್ಲ ಮಾಡಿದ್ದೀನಿ, ಇದು ಜವಾಬ್ದಾರಿಯನ್ನು ನಿರ್ವಹಿಸ್ತಿದ್ದೀನಿ, ಅವರಿಗೆ ಪೋಷಣೆ ಮಾಡಲಿಕ್ಕೆ ಏನು ಬೇಕೋ ಎಲ್ಲ ಆಹಾರವನ್ನು ಪೂರೈಸಿದ್ದೀನಿ, ಅವರಿಗೆ ಎಜುಕೇಷನ್ ಕೊಡಿಸಿದ್ದೀನಿ, ಹೀಗೆ ಅನೇಕ ರೀತಿಯಲ್ಲಿ ನಾನು ಪೋಷಣೆ ಮಾಡಿರ್ಬೋದು. ಭಾವನಾತ್ಮಕ ಮುಖದಲ್ಲಿ ನಾನು ಇಲ್ಲದೇ ಹೋಗಿರ್ಬೋದು.
ಅದ್ರ ಮೂಲಕ ಅಪೂರ್ಣ ಆಗಿ ಸಂಬಂಧ ದುರ್ಬಲ ಆಗ್ಬಿಡಬಹುದು. ಪ್ರೇಮಿಗಳ ನಡುವೆ ಅಥವಾ ಗಂಡ ಹೆಂಡತಿ ನಡುವೆ ನಾನು ಜವಾಬ್ದಾರಿ ನಿರ್ವಹಿಸುವ ಭಾಗ ಮಾತ್ರ ನಾನು ನಿರ್ವಹಿಸ್ತಾ ಇರ್ಬೋದು. ಅದು ನನಗೆ ಪ್ರೀತಿ ಅಂತಲೇ ಅನಿಸ್ತಿರ್ತದೆ. ನಾನು ಪ್ರಾಮಾಣಿಕವಾಗಿ ಪ್ರೀತಿ ಮಾಡೋ ಶೈಲಿ ಆ ಮುಖದಲ್ಲಿ ಮಾತ್ರ ಇದ್ದರೆ, ಭಾವನಾತ್ಮಕ ಮುಖವಾಗಿ ನಾನು ಹೋಗ್ತಾನೇ ಇಲ್ಲ ಅಂತಾದರೆ ಆ ಪ್ರೀತಿ ಅಪೂರ್ಣ ಆಗಿ ಸಂಬಂಧ ದುರ್ಬಲ ಆಗ್ಬಿಡ್ಬೋದು, ಸಂಬಂಧ ಬಿರುಕಾಗಬಹುದು, ಸಂಬಂಧ ಮುರಿದೋಗ್ಬಿಡ್ಬೋದು. ಇನ್ನು ಭಾವನಾತ್ಮಕ ಮುಖದಲ್ಲಿ ಮಾತ್ರ ಇದ್ದರೆ, ನಾನು ಪಾಲಕನಾಗಿ ನನ್ನ ಮಕ್ಕಳನ್ನು ತುಂಬ ಪ್ರೀತಿ ಮಾಡ್ತೀನಿ, ಅವ್ರ ಜೊತೆಗಿರ್ತೀನಿ, ಮುದ್ದು ಮಾಡ್ತೀನಿ, ಕೇರ್ ಮಾಡ್ತೀನಿ, ಏನೇನೋ ಹೇಳ್ತೀನಿ, ಅವ್ರ ಜೊತೆಗೆ ಖುಷಿಯಿಂದ ಇರ್ತೀನಿ, ಸಮಯ ಕಳೀತೀನಿ, ಎಲ್ಲದನ್ನೂ ಮಾಡ್ತೀನಿ. ಆದರೆ ಅವ್ರಿಗೆ ಬೇಕಾದನ್ನು ಪೂರೈಸೋ ಕಡೆಗೆ ಜವಾಬ್ದಾರಿ ನಿರ್ವಹಿಸಲಿಕ್ಕೆ ಹೋಗದೆ ಹೋದರೆ, ಅವ್ರಿಗೆ ಬೇಕಾದ ಆಹಾರ, ಎಜುಕೇಷನ್ನು, ಅವ್ರಿಗೆ ಏನೇನು ಬೇಸಿಕ್ ನೀಡ್ಸ್ ಇದೆ, ಅವ್ರ ಮುಂದೆ ಭವಿಷ್ಯಕ್ಕೆ ರಕ್ಷಣೆಗೆ ಏನೇನು ಬೇಕಿದೆ, ಅದ್ರ ಬಗ್ಗೆ ಯಾವುದಕ್ಕೂ ನಾನು ಜವಾಬ್ದಾರಿನೇ ನಿರ್ವಹಿಸದೆ ಹೋದರೆ, ಈ ಮುಖವನ್ನು ನಾನು ಬಳಸದೇನೆ ಹೋದರೆ ಆಗಲೂ ಸಂಬಂಧ ದುರ್ಬಲ ಆಗಲಿಕ್ಕಿದೆ, ಪ್ರೀತಿ ಅಪೂರ್ಣ ಆಗಲಿಕ್ಕಿದೆ. ಅದರ ಮೂಲಕ ಸಂಬಂಧದಲ್ಲಿ ಬಿರುಕಾಗಬಹುದು, ಮುರಿದೋಗ್ಬಿಡ್ಬಹುದು, ಅಥವಾ ವ್ಯಕ್ತಿನೇ ದುರ್ಬಲ ಆಗಬಹುದು. ಅಕಸ್ಮಾತ್ ನನ್ನ ಹತ್ರ ಬಂದು ನನ್ನ ಮಕ್ಕಳು ಅಥವಾ ನನ್ನ ಪಾರ್ಟ್ನರ್ ಗಂಡನೋ ಅಥವಾ ಹೆಂಡತಿನೋ ಅಥವಾ ನನ್ನ ಸ್ನೇಹಿತರೋ ಅಥವಾ ನನ್ನ ಲವ್ವರೋ ಅಥವಾ ಪ್ರೇಮಿಯೋ ಅಥವಾ ನನ್ನ ಸಹೋದರನೋ ಸಹೋದರಿಯೋ ನನ್ನ ಹತ್ರ ಬಂದ್ಕೊಂಡು ನಾನು ಪ್ರೀತಿ ಮಾಡ್ತಿಲ್ಲ ಅಂತ ನನಗೆ ಕಂಪ್ಲೇಂಟ್ ಮಾಡ್ತಿದ್ರೆ, ಆರೋಪ ಮಾಡ್ತಿದ್ರೆ, ಅವ್ರು ಹೇಳ್ತಿದ್ರೆ, ನಾನು ಯಾವ ಕಡೆ ನೋಡಬೇಕಿದೆ ಅಂದರೆ, ನಾನು ಈ ಎರಡೂ ಮುಖದಲ್ಲಿ ಯಾವ ಮುಖ ಫಂಕ್ಷನ್ ಮಾಡ್ತಿಲ್ಲ, ಯಾವ ಮುಖದಲ್ಲಿ ನನಗಿರೋಕ್ಕೆ ಬರ್ತಿಲ್ಲ, ಯಾವ ಮುಖದಲ್ಲಿ ನಾನು ಇದ್ದೀನಿ. ನನಗೆ ಅನಿಸ್ತಿರ್ಬೋದು ನಾನು ಪ್ರೀತಿಯಿಂದ ಇದ್ದೀನಿ, ಅವ್ರಿಗೆ ಅರ್ಥ ಆಗ್ತಿಲ್ಲ ಅಥವಾ ಅವ್ರು ನಂಬುತ್ತಿಲ್ಲ ಅಂತ. ನಾನು ಯಾವ ಮುಖದಲ್ಲಿ ಮಾತ್ರ ಜಾಸ್ತಿ ಇರ್ತಿದ್ದೀನಿ, ಯಾವ ಮುಖದಲ್ಲಿ ನನಗಿರಕ್ಕೆ ಬರ್ತಿಲ್ಲ, ಅಲ್ಲಿ ನಾನು ಓರೆ ಹಚ್ಚಿ ನೋಡ್ಕೋಬೇಕಿದೆ. ಓರೆ ಹಚ್ಚಿ ನೋಡ್ಕೊಂಡ ನಂತರ ಒಂದು ವಿಷಯವನ್ನು ನಾನು ಸೂಕ್ಷ್ಮವಾಗಿ ಚೆಕ್ ಮಾಡ್ಕೋಬೇಕಿದೆ. ಯಾವ ಮುಖದಲ್ಲಿ ನನಗೆ ಸಂಪೂರ್ಣವಾಗಿ ಜಾಸ್ತಿ ಇರಲಿಕ್ಕೆ ಬರ್ತಿದೆಯೋ ಬಹುಶಃ ಅದು ನನಗೆ ನನ್ನ ಬಾಲ್ಯದಿಂದ ನನಗೆ ಸಿಕ್ಕಿದೆ, ಹಾಗಾಗಿ ನನ್ನ ಮೂಲಕ ಅದು ಫ್ಲೋ ಆಗ್ತಿದೆ, ನನಗೆ ಹಾಗಿರಕ್ಕೆ ಬರ್ತಿದೆ, ಆ ಸಾಮರ್ಥ್ಯ ನನಗೆ ಜಾಸ್ತಿ ಇದೆ. ಯಾವ ಮುಖದಲ್ಲಿ ನನಗೆ ಜಾಸ್ತಿ ಇರ್ಲಿಕ್ಕೆ ಬರ್ತಿಲ್ವೋ ಆ ಮುಖ ಬಹುಶಃ ನನಗೆ ಸಿಕ್ಕಿಲ್ಲ, ಬಾಲ್ಯದಿಂದ ನನಗೆ ಆ ಥರ ಸಿಕ್ಕಿಲ್ಲ, ನನ್ನ ಪಾಲಕರಿಂದ ನನಗೆ ಬೇರೆಯವರಿಂದ ಸಿಕ್ಕಿಲ್ಲ. ಹಾಗಾಗಿ ಆ ಸಾಮರ್ಥ್ಯ ನನ್ನೊಳಗೆ ಕೊರತೆಯಾಗಿ ಕೂತ್ಕೊಂಡಿದ್ದೆ. ಯಾವ ಮುಖದಲ್ಲಿ ನನಗೆ ಇರ್ಲಿಕ್ಕಾಗ್ತಿಲ್ವೋ, ಅಂದರೆ ಯಾವ ಸಾಮರ್ಥ್ಯ ನನ್ನೊಳಗಿಲ್ವೋ, ಅಂದರೆ ಯಾವುದು ನನಗೆ ಸಿಕ್ಕೇ ಇಲ್ವೋ ಅದನ್ನು ನಾನು ಮತ್ತೊಬ್ಬರಿಂದ ಪಡ್ಕೊಳ್ಬೇಕಿದೆ. ಯಾರಿಂದ ಸಿಗ್ತದೋ ಅವರಿಂದ ಪಡ್ಕೊಂಡು ತುಂಬಿಸ್ಕೊಂಡು ಆ ಸಾಮರ್ಥ್ಯವನ್ನು ಗಳಿಸ್ಕೊಂಡ್ರೆ ಮಾತ್ರ ನನಗೆ ಆ ಮುಖವನ್ನು ಬಳಸ್ಲಿಕ್ಕೆ ಸಾಧ್ಯ ಇದೆ, ಆ ಮುಖದ ಮೂಲಕನೂ ಪ್ರೀತಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ಮೂಲಕ ಪ್ರೀತಿ ಅಥವಾ ಕಾಳಜಿಯನ್ನು ಸಂಬಂಧದಲ್ಲಿ ಸಂಪೂರ್ಣವಾಗಿ ಫ್ಲೋ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಗಿಡ ಮರಗಳ ಜೊತೆಗೆ, ಪ್ರಾಣಿ ಪಕ್ಷಿಗಳ ಜೊತೆಗೆ, ಅಂದರೆ ಪ್ರಕೃತಿ ಜೊತೆಗೆ ನಾವು ಫೀಲ್ ಮಾಡ್ತಾ, ನಮ್ಮೊಳಗೆ ಅನುಭವ ಪಡ್ತಾ ಖುಷಿಯನ್ನು, ಆನಂದವನ್ನು ಅಥವಾ ಆ ಸಮಾಧಾನವನ್ನು, ಶಾಂತಿಯನ್ನು ನಮ್ಮೊಳಗೆ ಅನುಭವ ಪಡೋದು, ಅದ್ರ ಮೂಲಕ ಪ್ರಕೃತಿಯೊಳಗೆ ನಾವು ಬೆರೆಯೋದೇನಿದೆ ಅದು ಒಂದು ಮುಖ.
ಈ ಪ್ರಕೃತಿಯ ಬಗ್ಗೆ ನನ್ನ ಜವಾಬ್ದಾರಿ ಏನು? ನಾನೂ ಪ್ರಕೃತಿಯ ಭಾಗ, ಪ್ರಕೃತಿಯು ನನ್ನ ಭಾಗ. ಈ ಎರಡರ ನಡುವೆ ಒಂದು ಸಂಬಂಧ ಇದೆ. ನಾನು ಪ್ರಕೃತಿ ಮತ್ತು ನಡುವಿನ ಸಂಬಂಧ, ಈ ಮೂರು ಸೇರಿ ಈ ಮೂರರ ಬಗ್ಗೆನೂ ನನ್ನ ಜವಾಬ್ದಾರಿ ಏನು? ಇದರ ರಕ್ಷಣೆ ಬಗ್ಗೆ ನನ್ನ ಜವಾಬ್ದಾರಿ ಏನು? ಇದನ್ನು ಗೌರವಿಸೋದ್ರ ಬಗ್ಗೆ ನನ್ನ ಜವಾಬ್ದಾರಿ ಏನು? ಇದರ ಪೋಷಣೆಯ ಬಗ್ಗೆ ನನ್ನ ಜವಾಬ್ದಾರಿ ಏನು? ಇದರ ಜೊತೆಗಿನ ಬದ್ಧತೆಯ ಬಗ್ಗೆ ನನ್ನ ಜವಾಬ್ದಾರಿ ಏನು? ಈ ಎಲ್ಲದೂ ಜವಾಬ್ದಾರಿಯ ಮುಖ. ಹಾಗಾಗಿ ಪ್ರಕೃತಿ ಪ್ರೇಮ ಅಂದರೆ ನನಗೆ ಭಾವನಾತ್ಮಕವಾಗಿ ಅನುಭವ ಪಡಲಿಕ್ಕೂ ಆಗಬೇಕಿದೆ, ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೂ ಆಗಬೇಕಿದೆ. ಆಗ ಮಾತ್ರ ಸಂಪೂರ್ಣ ಆಗಲಿಕ್ಕಿದೆ ಪ್ರೇಮ ಅನ್ನೋದು. ಇದೇ ರೀತಿಯಲ್ಲಿ ಮನುಷ್ಯರ ಜೊತೆಗೆ, ಪ್ರಾಣಿಗಳ ಜೊತೆಗೆ ನಮ್ಮ ಸಂಬಂಧದಲ್ಲಿಯೂ ಕೂಡ ಎರಡೂ ಸಾಮರ್ಥ್ಯಗಳು ಅಥವಾ ಎರಡೂ ಮುಖಗಳನ್ನು ಬಳಸಿದಾಗ ಮಾತ್ರ ಪ್ರೀತಿ ಅಥವಾ ಪ್ರೇಮ ಅಥವಾ ಕಾಳಜಿ ಸಂಪೂರ್ಣ ಆಗಲಿಕ್ಕಿದೆ. ನಿಮ್ಮೊಳಗಡೆ ಭಾವನಾತ್ಮಕ ಮತ್ತು ಜವಾಬ್ದಾರಿ ಈ ಎರಡು ಮುಖಗಳಲ್ಲಿ ಯಾವ ಮುಖಕ್ಕೆ ಪ್ರಾಬಲ್ಯ ಜಾಸ್ತಿ ಇದೆ, ಯಾವ ಮುಖ ದುರ್ಬಲ ಆಗ್ಕೊಂಡಿದೆ, ಹೇಗೆ ಸರಿ ಮಾಡ್ಕೊಳ್ಳೋಣ? ನೀವು ವಿಚಾರ ಮಾಡಿ. ಇದು Swachanda. ಧನ್ಯವಾದ.